ಅಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ದಳದವರು ಬಿಜೆಪಿ ಅವರೇ. ಈಗ ನಾನು ಒಂದೇ ಪ್ರಶ್ನೆ ಕೇಳೋದು, ಕುಮಾರಸ್ವಾಮಿ ಅವ್ರನ್ನ ಹೋರಾಟಕ್ಕೆ ಕರ್ಕೊಂಬರ್ಲಿ, ಅವ್ರ ಜೊತೆ ನಾವು ನಿಂತ್ಕೋತೀವಿ. ಜನತಾದಳದವ್ರನ್ನ MP ನ ಏನು ಇವ್ರು ಸಪೋರ್ಟ್ ಮಾಡೋಲ್ಲ, MP ಅವ್ರನ್ನ ಕರ್ಕೊಂಬರ್ಲಿ, ಅವ್ರು ಮುಂಚೂಣಿ ವಹಿಸ್ಲಿ, ನಾವು ಅವ್ರ ಹಿಂದೆ ಇರ್ತೀವಿ. ಇದು ಆಡಳಿತ ಪಕ್ಷ ವಿರೋಧ ಪಕ್ಷದ ವಿಚಾರ ಅಲ್ಲ, ಇದು ನಮ್ಮ ತಾಲೂಕಿನ ಬದುಕಿನ ವಿಚಾರ, ನಮ್ಮ ತಾಲೂಕಿನ ಹಕ್ಕಿನ ನೀರಿನ ಹಕ್ಕಿನ ವಿಚಾರ, ನನ್ನ ಕ್ಷೇತ್ರದ ನೀರಿನ ಹಕ್ಕಿನ ವಿಚಾರ. ಇಲ್ಲಿ ವಿರೋಧ ಪಕ್ಷ ನಾನೇನ್ ಹೇಳಿದೆ, ರೈತ ಸಂಘದ ಲೋಕೇಶ್ ಅವರು ಹೇಳಿದ್ರು, ಹಣ ಇದರಲ್ಲಿ ರಾಜಕೀಯ ಮಾಡಬೇಡಿ, ಎಲ್ಲರೂ ಪಕ್ಷಾತೀತವಾಗಿ ಮಾಡೋಣ ಅಂತ ನಾನು ಸ್ವಾಗತ ಬಯಸ್ತೆ. ನಾನು ಯಾವುದು ನನ್ನ ಕಾಂಗ್ರೆಸ್ ಫ್ಲಾಗ್ ಇಟ್ಕೊಂಡಿರಲಿಲ್ಲ, ಅಲ್ಲಿ ಯಾವುದು ಕಾಂಗ್ರೆಸ್ ಬಾವುಟ ಇಟ್ಕೊಂಡಿಲ್ಲ, ಅಥವಾ ಕಾಂಗ್ರೆಸ್ ಇಂದ ಕರೆದಿದ್ದೀವಿ ಅಂತ ಕರೆ ಕೊಟ್ಟಿರಲಿಲ್ಲ. ನಾವೆಲ್ಲರೂ ಭಾಗವಹಿಸಿ ಅಂತ ಹೇಳಿದ್ದು. ಅವರು ಬಂದು ಭಾಗವಹಿಸಬಹುದಾಗಿತ್ತು. ಅವ್ರು ಭಾಗವಹಿಸಿಲ್ಲ ಅಂತಂದ್ರೆ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ ಅಂತ. ನಮ್ಗೆ ಇಚ್ಛಾಶಕ್ತಿ ಇದೆ, ನಾವು ಭಾಗವಹಿಸಿದ್ದೀವಿ, ನಾವು ಹೋರಾಟ ಮಾಡಿದ್ವಿ, ನಾವು ಪಡೆದಿರ್ತೀವಿ. ಮುಂದಿನ ದಿವಸದಲ್ಲಿ ಅವ್ರು ಹೋರಾಟ ಮಾಡಿದ್ರೆ ನಾನು ಸಂಪೂರ್ಣವಾದಂಥ ಬೆಂಬಲ ಕೊಡ್ತೀನಿ, ಅವ್ರ ಜೊತೆ ಇರ್ತೀನಿ, ನಾನು ಅವ್ರ ಹಿಂದೆ ಇರ್ತೀನಿ.
ನಿನ್ನೆ ಹೋರಾಟದಲ್ಲಿ ಕಾಟಾಚಾರಕ್ಕೆ ಮಾಡಿದ್ರ ಅಥವಾ ಡೈರೆಕ್ಟ್ರು, ಸ್ಕ್ರೀನ್ ಪ್ಲೇಯರು, ಹೀರೋ ಎಲ್ಲ ನಾವೇ.
ಅವರ ಮಾತುಗಳಿಗೆ ಗೌರವ ಕೊಡ್ತಕ್ಕಂಥದ್ದು, ಬಾಲಿಶ ಹೇಳಿಕೆಗಳಿಗೆ ಅರ್ಥ ಕೊಡ್ತಕ್ಕಂಥದ್ದಿಲ್ಲ. ಅವರು ಕುಮಾರಸ್ವಾಮಿ ಎಲ್ಲ ಒಂದೇನೆ, ಅವರೆಲ್ಲ ಪೇಪರ್ ಟೈಗರ್ಗಳಷ್ಟೇ. ಬೀದಿಗಿಳಿದು ಹೋರಾಟ ಮಾಡೋಕ್ಕೆ ದಮ್ಮು ತಾಕತ್ತು ಬೇಕು, ಎಲ್ಲರ ಕೈಲೂ ಆಗಲ್ಲ ಅವೆಲ್ಲ ಮಾಡಲಿಕ್ಕೆ. ಸುಮ್ಮನೆ ಏನೋ ಕೂತ್ಕೊಂಡು ಮೀಡಿಯಾ ಮುಂದೆ ಏನೋ ಅವ್ರ ಬಾಯಿಗೆ ಬಂದಂಗೆ ಬೊಗಳತಕ್ಕಂಥದಕ್ಕೆ ನಾವು ಅರ್ಥೈಸೋದಕ್ಕಾಗೋದಿಲ್ಲ, ಅದಕ್ಕೆ ಉತ್ತರನೂ ಕೊಡೋಕ್ಕಾಗಲ್ಲ. ನಾವು ನಮ್ಮ ಹೋರಾಟ ನಾವು ಕಾಟಾಚಾರ ಏನೋ ಮಾಡಿದೀವಿ ನಾವು, ನಿಮ್ಮ ಕೈಲಿ ಅದು ಆಗಿರೋಲ್ಲ ನಿಮ್ಮ ಯೋಗ್ಯತೆಗೆ. ನಾನು ಕಾಟಾಚಾರಕ್ಕೆ ಮಾಡಿದ್ದೀನಿ ಅನ್ಕೊಳ್ಳಿ, ನಿಮ್ಮ ಕೈಲಿ ಯಾಕಾಗ್ಲಿಲ್ಲ ಅದು ಕಾಟಾಚಾರಕ್ಕೆ ಮಾಡೋಕ್ಕೆ? ನಾನು ಹೇಳಿದ್ದೀನಿ, ನಾನು ಅನೌನ್ಸ್ ಮಾಡಿದ್ದೀನಿ, ಇದರ ಸ್ವರೂಪ ಯಾವ ರೀತಿ ತಿರುಗ್ತದೆ ಮುಂದೆ ಅಂತ ಅನೌನ್ಸ್ ಮಾಡಿದ್ದೀನಿ. ನಾನು ಒಬ್ಬ ಆಡಳಿತ ಪಕ್ಷದ ಶಾಸಕನಾಗಿ ನಾನು ಮಾಡಬಾರ್ದಾಗಿತ್ತು ಅದನ್ನ. ಆದರೂ ಕೂಡ ಅವರ ರೈತರು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಬಿಜೆಪಿ JDSನ ಅವರ ಪ್ರೇರಿತ ಆ ನಾಟಕ ಮಂಡಳಿ ಇದೆಯಲ್ಲ, ಅಲ್ಲಿ ಅವರ ಹೋರಾಟಕ್ಕೆ ಯಾವಾಗ ಇಳಿದು ಅವರು ಕಾನೂನನ್ನು ಯಾವಾಗ ಕೈಗೆತ್ಕೊಂಡ್ರು ಆವಾಗ ನಾವು ಬೀದಿಗೆ ಇಳಿದಿರೋದು. ಅವ್ರು ಕಾನೂನು ಕೈಗೆತ್ಕೊಳ್ಳೋದಾಗಿದ್ರೆ ನಾವು ಇವತ್ತು ಕೂಡ ಬೀದಿಗೆ ಬರ್ತಿರಲ್ಲ. ನಾವು ಸರ್ಕಾರದಲ್ಲಿ ಯಾವ ರೀತಿ ನಮ್ಗೆ ನ್ಯಾಯ ಒದಗಿಸಬೇಕು ಅಂತಕ್ಕಂಥ ವಿಚಾರ ತೀರ್ಮಾನ ಆಗಿ ಈಗಾಗಲೇ ಟೆಂಡರ್ ಕರೆದಿ ಮಾಗಡಿಗೆ ಕುಣಿಗಲ್ಗೆ ಯಾವ ರೀತಿ ನ್ಯಾಯ ಒದಗಿಸಬೇಕು ಅಂತ ತೀರ್ಮಾನ ಆಗಿ ಸರ್ಕಾರದಲ್ಲಿ ಟೆಂಡರ್ ಕರೆದಿದ್ದಾರೆ. ಅದ್ರ ವಿರುದ್ಧವಾಗಿ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ತಕ್ಕಂಥದ್ರ ವಿರುದ್ಧವಾಗಿ ಅಲ್ಲಿ ಆ JDS ಮತ್ತೆ ಬಿಜೆಪಿ ಕೃಪಾಪೋಷಿತ ನಾಟಕ ಮಂಡಳಿ ಇದೆಯಲ್ಲ, ಅವರ ಹೋರಾಟಕ್ಕೆ ಇಳಿದ ಮೇಲೆ ನಾವು ಇಳಿದಿರ್ತಕ್ಕಂಥದ್ದು. ನಿಮ್ಗೇನಾದ್ರು ಇದ್ರೆ ಅವ್ರ ಮನವೊಲಿಸ್ಲಿ, ಕುಮಾರಸ್ವಾಮಿನೋ ಅಥವಾ ಈಗಿರ್ತಕ್ಕಂಥ MP ಅವರು ಮಂಜುನಾಥ್ ಅವರು ಮನವೊಲಿಸ್ಲಿ, ಅವ್ರ ಹೋರಾಟ ನಿಲ್ಲಿಸ್ಲಿ. ಇವ್ರು ಬಿಜೆಪಿ MP Kumaraswamy ಅವ್ರದ್ದು ದಳದ ಮುಖಂಡರು ಮನವೊಲಿಸಿ ನಿಲ್ಲಿಸ್ಲಿ. ಅವ್ರಿಗೆ ನಿಜವಾಗ್ಲೂ ಕೂಡ ಮಾಗಡಿ ಕ್ಷೇತ್ರದ ಜನತೆ ಮೇಲೆ ಅವ್ರಿಗೆ ಅಭಿಮಾನ ಇದ್ರೆ ಖಂಡಿತ ನಿಲ್ಸ್ಬೇಕು. ಇದನ್ನ ನಿಲ್ಲಿಸದೆ ಹೋದ್ರೆ ನಿಮ್ಗೆ ಅಭಿಮಾನ ಇಲ್ಲ, ನಿಮ್ಮ ಮಾತುಗಳೆಲ್ಲ ಬೂಟಾಟಿಕೆ ಅಂತೇಳಿ ಜನ ತೀರ್ಮಾನ ಮಾಡ್ತಾರೆ.
ಸರ್, ಜನ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಆಡಳಿತ ಪಕ್ಷದಲ್ಲಿರುವ ಸರ್ಕಾರ, ನೀವು ಯಾಕೆ ಹೋರಾಟ ಯಾರ ವಿರುದ್ಧವಾಗಿ ಮಾಡ್ತಾ ಇದ್ದೀರಾ? ಸರ್ಕಾರ ವಿರುದ್ಧವಾಗಿ ನೀವು ಮಾಡ್ದಂಗೆ ನೀವು ಜಿ
ಸುದಿಯವರು ಬುದ್ಧಿವಂತರು ಅಂತ ನಾವು ಅಂದ್ಕೊಂಡಿದ್ದೋ. ನಿಮ್ಮ ಈ ಪ್ರಶ್ನೆಯಿಂದ ನಾನು ಈಗಾಗಲೇ ನಿಮ್ಮ ಪ್ರಶ್ನೆಗೆ ಉತ್ತರ ನನ್ನ ಮಾತಿನಲ್ಲಿ ಈಗಾಗಲೇ ಸಿಕ್ಕಿದೆ.
ಸರ್ ಅಲ್ಲಿ
ಕೇಳಿ ಒಂದು ನಿಮಿಷ. ಸರ್ಕಾರ ಏನ್ ಮಾಡ್ಬೇಕೋ ಮಾಡಿದೆ. ಸರ್ಕಾರದ ವಿರುದ್ಧವಾಗಿ, ಸರ್ಕಾರದ ನಡವಳಿಕೆ ವಿರುದ್ಧವಾಗಿ ಅವರು ಬಿಜೆಪಿಯವರು ಜೆಡಿಎಸ್ನವರು ಬೀದಿಗಿಳಿದಾಗ ನಮ್ಮ ಜನಗಳಲ್ಲಿ ಏನ್ ಭಾವನೆ ಬರ್ತದೆ? ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ವಲ್ಲಪ್ಪ, ಇಲ್ಲಿ ಯಾರು ಹೇಳೋ ಕೇಳೋರು ಯಾರು ಕೇಳ್ತಾ ಇಲ್ವಲ್ಲ, ಇಲ್ಲಿ ನಮ್ಗೆ ನೀರು ತೊಂದರೆ ಮಾಡ್ತಾವ್ರೆ ಅವರು, ಯಾರು ಕೇಳ್ತಾ ಇಲ್ಲ ಅಂದಾಗ ಒಬ್ಬ ವಿರೋಧ ಪಕ್ಷವಾಗಿ ಬಿಜೆಪಿಯವರು ಜೆಡಿಎಸ್ ಅವರು ಇಲ್ಲಿ ಇಳಿಬೇಕಾಗಿತ್ತು. ಸರ್ಕಾರ ಕ್ರಮ ಸರಿಯಾಗಿ ತಗೊಂಡೈತೆ, ನಾವು ಹೋರಾಟ ಮಾಡ್ತೀವಿ, ನಮ್ಗೆ ಬೇಕೇ ಬೇಕು ಅಂತ. ಬಟ್ ಅವರಿಂದ ಹೇಳಿಕೆ ನಿರೀಕ್ಷಣೆ ಮಾಡಿದ್ದೆ, ನಾನು ಬರ್ಲಿಲ್ಲ. ಅದು ಅಂದ್ರೆ ನಾವ್ ಯಾರ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ, ನಾವು ಹೋರಾಟ ಮಾಡ್ತಾ ಇರೋದು ನಮ್ಮ ಸರ್ಕಾರದ ವಿರುದ್ಧ ಅಲ್ಲ, ನಮ್ಮ ಸರ್ಕಾರದ ನಡವಳಿಕೆಯನ್ನ ವಿರೋಧಿಸಿ ಹೋರಾಟ ಮಾಡ್ತಾವ್ರಲ್ಲ, ಅವ್ರಿಗೂ ನಮ್ಮಿಂದ ಒಂದು ಎಚ್ಚರಿಕೆ ಹೋಗ್ಬೇಕು. ಇಲ್ಲೂ ಕೂಡ ಹೋರಾಟಗಾರರು ಅವರೇ, ಇಲ್ಲೂ ಕೂಡ ಎಲ್ಲ ಅಪೇಕ್ಷೆ ಪಡ್ತಾವ್ರೆ. ಅದನ್ನ ಈಗ ನಾವೇನು ಮಾಡದೆ ಹೋದ್ರೆ, ನಾವು ಅಳದೆ ಹೋದ್ರೆ ನಮ್ಗೆ ನೀರು ಹಾಲಲ್ಲಿ ಕೊಡ್ತಾರ್ರಿ. ನಾವು ಅಳ್ಬೇಕಲ್ಲ. ನಾವು ಅನ್ಕೊಂಡಿದ್ದ ವಿರೋಧ ಪಕ್ಷದವ್ರು ಅಳ್ತಾರೆ ಅಂತ, ವಿರೋಧ ಪಕ್ಷದವ್ರು ಮನಿಕೊಂಬಿಟ್ಟವ್ರು, ಅಳ್ತಾ ಇಲ್ಲ ಅವರು. ನಾವಾರು ಅಳ್ಬೇಕಲ್ಲ, ಅದಕ್ಕೆ ಅಳ್ತಾ ಇದೀವಿ ನಾವು. ನಮ್ಮ ಜೊತೆ ಸೇರ್ಕೊಳ್ಳಿ ಅವರು. ಈಗ ಅವ್ರು ವಿಜೇಂದ್ರ ಅವ್ರು ಬಂದವರಲ್ಲ, ಸಿಟಿ ರವಿ ಬಂದಿದ್ರಲ್ಲ, ಕರ್ಕೊಂಬರ್ಲಿ ಮಾಗಡಿನಲ್ಲಿ ಬರ್ಲಿ, ನಾನು ಬರ್ತೀನಿ, ಕೇಳ್ತೀನಿ ಪ್ರಶ್ನೆನ.
ಬರ್ತಾರಂತೆ ಪ್ರಸಾದ್ ಗೌಡ್ರೆ. ಇವಾಗ ಎಲ್ಲರೂ ನಿಮಗೂ ಕಾಲ್ ಮಾಡ್ತಾರೆ,
ಈಗ ಹೇಳ್ತೀನಲ್ಲ, ಅವ್ರು ಬಂದ ದಿವಸ ನಾನೇ ಬರ್ತೀನಿ. ಅವ್ರು ಯಾವತ್ತು ಬರ್ತಾರೆ ಡೇಟ್ ಅನೌನ್ಸ್ ಮಾಡಕ್ಕೆ ಇಬ್ರು ಬರ್ಬೇಕು, ವಿಜೇಂದ್ರ ಸಿಟಿ ರವಿ ಅವರು. ಇವರು ಅಲ್ಲಿ ಹೋಗಿ ಅವ್ರಿಗೆ ಕಾನೂನಿನ ವಿರುದ್ಧವಾಗಿ ಬೆಂಬಲ ವ್ಯಕ್ತಪಡಿಸಿರ್ತಕ್ಕಂಥದ್ದು, ಅದು ಕಾನೂನು ಬಾಹಿರ. ಅದು ಈಗ ಯಾರು ಕೂಡ ಕಾನೂನು ಕೈಗೆತ್ಕೋಬಾರ್ದು. ಕಾನೂನು ಕೈಗೆತ್ಕೊಂಡವ್ರ ವಿರುದ್ಧ, ಕಾನೂನು ಕೈಗೆತ್ಕೊಂಡವ್ರನ್ನ ಹೋಗಿ ಪೋಷಣೆ ಮಾಡ್ತಕ್ಕಂಥದ್ದು ಅವ್ರ ನಡವಳಿಕೆ ಏನು? ಅದು ನಮ್ಮ ವಿರೋಧಿ ಅಂತ ಅಲ್ವಾ? ಅದು ನಮ್ಮ ತಾಲೂಕು ನೀರು ಬರಬಾರ್ದು, ಕುಣಗಲ್ ತಾಲೂಕು ನೀರು ಬರಬಾರ್ದು ಅಂತ ಅಲ್ವಾ? ಇಲ್ಲಿ ಬಿಜೆಪಿ ಓಟ್ ಹಾಕಿಲ್ವಾ? ಕುಣಗಲಲ್ಲಿ ನೀರು ಕೊಟ್ಟಿಲ್ವಾ ಬಿಜೆಪಿಗೆ? ಮಾಗಡಿಯಲ್ಲಿ ನೀರು ಕೊಟ್ಟಿಲ್ವಾ ಬಿಜೆಪಿಗೆ? MP ಅವ್ರು ಏನ್ ಮಾಡ್ತಾವ್ರೆ?
ಪತ್ರ ಬರೆದಿದ್ದಾರೆ.
ನಿಮಗೂ ಅದೇ ಬೇಕು, ಬಿಜೆಪಿ ಅವ್ರಿಗೆ ಅವ್ರಿಗೂ ಅದೇ ಬೇಕು. ಪತ್ರ ಬರ್ಬಿಟ್ಟವ್ರೆ. ಏನ್ ಪತ್ರ ಬರ್ದವ್ರಿ ಇವ್ರ? ಪತ್ರಕ್ಕೆ ಏನ್ ಉತ್ತರ ಬಂದ್ ಕೇಳ್ರಿ. ಯಾರ ಪತ್ರ ಬರ್ದವ್ರೆ? ಎಲ್ಲಿ ಬರ್ದವ್ರೆ?
CM
ಬರ್ಬಿಟ್ಟು ಮನೆ ಕಂಬಳದ ಅಚ್ಚುಕಟ್ಟಾಗಿ. ಅದೆಲ್ಲ ಜವಾಬ್ದಾರಿ ಅವ್ರಿಗೆ ಹೇಳ್ಬೇಕು. ವಿಜೇಂದ್ರ ಅವ್ರಿಗೆ, ವಿಜೇಂದ್ರ ಅವ್ರ ಪತ್ರ ಬರಿಬೇಕು ಇವರು, ಸಿಟಿ ರವಿ ಪತ್ರ ಬರಿಬೇಕು ಇವರು, ಒಬ್ಬ ರಾಜ್ಯ ಅಧ್ಯಕ್ಷರ ಪತ್ರ ಬರಿಬೇಕು ಇವರು, MP ಅವರು. ನೀವ್ಯಾಕೆ ಬಂದಿದ್ದೀರಾ ಇಲ್ಲಿ? ನೀವು ಅಲ್ಲಿ ಬರೋದಾದ್ರೆ ನಮ್ಮನ್ನು ಕರಿಬೇಕು ಅಂತ ಹೇಳ್ಬೇಕಾಗಿತ್ತು. ಇವರು MP ಅವರು ಹೋಗ್ಬೇಕಾಯ್ತು ಅಲ್ಲಿಗೆ. ಈಗ ಅಲ್ಲಿ ಹೋಗಿ ಸರ್ಕಾರ ವಿರುದ್ಧ ಅವ್ರನ್ನ ಎತ್ಕಟ್ಬಿಟ್ಬಿಟ್ಟಿದ್ರು ಸಿಟಿ ರವಿನು ಮತ್ತೆ ಇವರು Vijendra ಅವರು ಸರ್ಕಾರದ ವಿರುದ್ಧ ಎತ್ಕಟ್ಟಕ್ಕೆ ಹೋಗಿರೋದು ಜನಗಳನ್ನ ಅಲ್ಲಿ.
Vijayendra
ಅವ್ರ ನಡವಳಿಕೆ, ಅವ್ರ ಭಾವನೆ ಇಲ್ಲ ಅಂದ್ರೆ ಅವ್ರು ನಮ್ಮ ವಿರುದ್ಧ ಹೋಗಿರೋದು. ಮಾಗಡಿ ಮತ್ತೆ ಕುಣಗಲ್ ಕ್ಷೇತ್ರದ ಜನತೆಯ ಭಾವನೆಗಳ ವಿರುದ್ಧ ಹೋಗಿರ್ತಕ್ಕಂಥದ್ದು ಇದು. ಮೊದಲು ಹೇಳ್ಬೇಕಲ್ಲ, ಇಲ್ಲ ಅವ್ರು ಹೇಳ್ಬೇಕಾಗಿತ್ತು, ನಾವೆಲ್ಲರೂ ಕರೆಸಿ ಮಾತಾಡ್ತೀವಿ, ನಾವು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ, ಅವ್ರು ಯಾರ್ಯಾರು ಏನೋ ಹಂಚಿಕೆ ಆಗಿದೆ, ನೀರು ಸಿಗ್ಲಿ ಅಂತ ಹೇಳಿ ಹೇಳ್ಬೇಕಾಗಿತ್ತು. ಆಯ್ತು, ನಮ್ಗೀಗ ನೀರು 0.6 TMC ಬಿಡ್ಬೇಕು ಪ್ರತಿ ವರ್ಷ, ಯಾವ ಮಾರ್ಗದಲ್ಲಿ ಬಿಡ್ತಾರೆ ಅಂತ ಹೇಳಿ ಅವರು ಸ್ಪಷ್ಟಪಡಿಸ್ಲಿ. ನಾವು ಡ್ಯಾಮ್ ತುಂಬಿದ ತಕ್ಷಣನೇ ಕ್ಯಾನಲ್ ಅಲ್ಲಿ ನಾವ್ ಯಾರು ಕೂಡ ಹಿಡ್ಕೊಳ್ಳಲ್ಲ, ಮೊದಲು ಮಾಗಡಿಗೆ ಕುಣಿಗಲ್ ನೀರು ಬಿಟ್ಬಿಡ್ತೀವಿ, ಆಮೇಲೆ ನಾವು ಹಿಡ್ಕೋತೀವಿ ಅಂತ ಸ್ಪಷ್ಟಪಡಿಸ್ಲಿ ಅವರು. ಆವಾಗ ಎಕ್ಸ್ಪ್ರೆಸ್ ಕ್ಯಾನಲ್ ನಿಲ್ಲಿಸ್ತೀವಿ ನಾವು. ಡ್ಯಾಮ್ ತುಂಬಿದ ತಕ್ಷಣ ಮೊದಲನೇ ಆದ್ಯತೆ ಟೈಲೆಂಟ್ ಅವ್ರು ಕೊಡ್ಬೇಕು.
ಸ್ಪಷ್ಟಪಡಿಸ್ಲಿ ಅವರು, ಸರ್ಕಾರ ಸ್ಪಷ್ಟಪಡಿಸ್ಲಿ, ಅಧಿಕಾರಿಗಳು ಸ್ಪಷ್ಟಪಡಿಸ್ಲಿ, ಆ ಜನ ಒಪ್ಕೊಳ್ಳಿ. ಅಲ್ಲಿರೋ ಜನಪ್ರತಿನಿಧಿಗಳು ಕೂಗಾಡ್ತಾವ್ರಲ್ಲ, ಅವರೆಲ್ಲ ಒಪ್ಕೊಳ್ಳಿ. ಆಯ್ತು ಸ್ವಾಮಿ, ಫಸ್ಟ್ ಅವ್ರಿಗೆ ಬಿಟ್ಬಿಡಿ ಕ್ಯಾನಲ್ ಅಲ್ಲಿ, ನಾವ್ಯಾರು ಅಡ್ಡ ಬರಲ್ಲ, ಇಷ್ಟು TMC ನೀರು ಈ ತಲುಪಿದ ಮೇಲೆ ನಮ್ಗೆ ಬಿಡಿ ಅಂತ ಒಂದು ರೈಟಿಂಗ್ ಬರ್ಸ್ಕೊಳ್ಳಿ. ನಾವು ಕ್ಯಾನಲ್ ಕೇಳಲ್ಲ ಅವಾಗ, ಎಕ್ಸ್ಪ್ರೆಸ್ ಕ್ಯಾನಲ್ ಬರ್ಸ್ಕೊಳ್ಳಿ, ಅವರೆಲ್ಲ ಕೊಳ್ಳಿ, ಒಪ್ಪಿಗೆ ಪತ್ರ ಕೊಡ್ಲಿ. ಅವರು ಎರಡೆರಡು ಸರಿ ನೀರು ತುಂಬಿಸ್ಕೋತಾರೆ ಅವರು, ನಮ್ಗೆ ಒಂದ್ಸರಿ ನೀರು ತುಂಬಿಸ್ಕೊಳ್ಳೋಕೆ ಅವಕಾಶ ಇಲ್ವಾ?